ಮುಂದಿನ ಪುಸ್ತಕ ಹರಿವು ಬುಕ್ಸ್ ವತಿಯಿಂದ ಸಂತೆಯಲ್ಲಿ ಕನ್ನಡಿಗ ಇದೀಗ ಅನಾವರಣಗೊಳ್ಳಲಿದೆ. ಲೇಖಕರಾದ VallishKumarS ಹಾಗೂ Anantharam Varayur ಇವರು ಮನಸುಂ ಸಂಸ್ಥೆಯ ಸಹ ಸಂಸ್ಥಾಪಕರು. ಇವರನ್ನ ವೇದಿಕೆಗೆ ಬರಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ತಮ್ಮಿಬ್ಬರಿಗೂ ಮತ್ತೊಮ್ಮೆ ಅನಾವರಣ ವೇದಿಕೆಗೆ ಸ್ವಾಗತವನ್ನ ಕೋರುತ್ತಾ ಇದೀಗ ಅನಂತರಾಮ್ ಸರ್ ಇವರು ಪುಸ್ತಕವನ್ನ ಬಿಡುಗಡೆಗೊಳಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ.
ಪುಸ್ತಕ ಬಿಡುಗಡೆಗೂ ಮುನ್ನ ಸಂತೆಯಲ್ಲಿ ಕನ್ನಡಿಗ ಅನ್ನೋದು ನಮ್ಮ ಒಂದು ಪುಸ್ತಕ, ಒಂದು ಬಿಸ್ನೆಸ್ ಕುರಿತ ಚರ್ಚೆ. ಕನ್ನಡದ ಸುತ್ತಲಿನ ಕನ್ನಡಿಗರಿಗೆ ಬಿಸ್ನೆಸ್ ಮಾಡಲು ಇರಬೇಕಾದಂತಹ ಅಡೆತಡೆಗಳೇನು, ಇರುವಂತಹ ಅಡೆತಡೆಗಳೇನು, ಆ ಒಂದು ಮಾನಸಿಕ ಸ್ಥಿತಿಯನ್ನ ಯಾವ ರೀತಿಯಲ್ಲಿ ಹೊಂದಿರಬೇಕು ಅನ್ನೋದ್ರ ಸುತ್ತ ತುಂಬಾ ದೊಡ್ಡ ಒಂದು ರಿಸರ್ಚ್ ನ ಮಾಡಿ ವಲೀಶ್ ಕುಮಾರ್ ಅವರು ಬರೆದಿದ್ದಾರೆ. ಅದನ್ನ ಬಿಡುಗಡೆ ಮಾಡೋದಕ್ಕೆ ಇವತ್ತು ಅನಂತರಾಮ್ ಅವರು ನಮ್ ಜೊತೆ ಇದ್ದಾರೆ. ಅನಂತರಾಮ್ ಅವರು ಒಬ್ರು ಖ್ಯಾತ ಉದ್ಯಮಿ, ಹೆಚ್ಚು BNI ಸಂಸ್ಥೆಯಲ್ಲೂ ಕೂಡ ಅವರು ತುಂಬಾ ಆಕ್ಟಿವ್ ಆಗಿದ್ರು. ಈಗ ಮನಸುಮ್ ಅನ್ನೋ ಸಂಸ್ಥೆಯಲ್ಲಿ ಸಹ ಸಂಸ್ಥಾಪಕರಾಗಿದ್ದಾರೆ. ಅವರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಒಂದು ಪುಟ್ಟ ಸ್ವಾಗತವನ್ನ ಮಾಡ್ತಾ ಇದ್ದೀನಿ. Sir, welcome to.
ಹೇಗಿರಿ?
ಹಾಗೆ ವಲೀಶ್ ಕುಮಾರ್ ಅವರು ಇದೊಂದು ಸುಮಾರು ಒಂದು 3-4 ತಿಂಗಳುಗಳ ಪ್ರಾಜೆಕ್ಟ್ ಒಟ್ಟಿಗೆ ತಗೊಂಡು ಸಾಕಷ್ಟು ರಿಸರ್ಚ್ ಮಾಡಿ, ಸುಮಾರು ಜನರ ಜೊತೆ ಮಾತಾಡಿ, ಉದ್ಯಮಿಗಳ ಜೊತೆ ಮಾತಾಡಿ, ತುಂಬಾ ರಿಸರ್ಚ್ ಮಾಡಿ ಈ ಒಂದು ಪುಸ್ತಕನ ಬರೆದಿದ್ದಾರೆ.
ಇನ್ನೂ ಇಲ್ಲ, 5 ಗಂಟೆ. ಹ್ಞೂ, ಇರಲಿ.
ಈ ಒಂದು ಅದ್ಭುತವಾದ ಕಂಟೆಂಟ್ ನ ಹರಿವು ಬುಕ್ಸ್ಗೆ ಕೊಟ್ಟಿದ್ದಕ್ಕೆ ನಾವು ವಲೀಶ್ ಅವರಿಗೆ ಧನ್ಯವಾದನ ತಿಳಿಸ್ತೀವಿ.
ಇರ ಇರ. ಅದಾಗ್ತಾ
ಜೊತೆಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತನ ಬಯಸ್ತೀವಿ.
ಒಂದಾಗಿದೆ, ಒಂದು ಥರ್ಡ್ ಸರಿನಾ?
ಈಗ ಬಿಡುಗಡೆಗೆ ಹೋಗ್ಬಿಡೋಣ, ಯಾಕಂದ್ರೆ ಹೆಚ್ಚಿನ ಸಮಯ ಅವರ ಒಂದು ಮಾತುಕತೆಗೆ ನಾವು ಕೊಡ್ಬೇಕಾಗತ್ತೆ.
ಹ್ಞೂ, ಸರಿ.
ಮೊದಲನೇದಾಗಿ ನಾವೊಂದು ಕವರ್ ಪೇಜ್ನ ಅನಾವರಣ ಮಾಡಿ ಮತ್ತೆ ಪುಸ್ತಕವನ್ನ ಬಿಡುಗಡೆ ಮಾಡೋಣ. ಸೊ ಪುಸ್ತಕ ಇದರಲ್ಲಿದೆ, ಪುಸ್ತಕವನ್ನ ಈಗ ಬಿಡುಗಡೆ ಮಾಡಬೇಕಾಗಿ ಕೇಳ್ಕೊಳ್ತೇನೆ.
Thank you sir. ಈ ಒಂದು ಪುಸ್ತಕದ ಕುರಿತು ಹಾಗೆ ವಲ್ಲೀಶ್ ಕುಮಾರ್ ಅವರ ಒಂದು ಜೊತೆ ಈ ಪುಸ್ತಕದಲ್ಲಿ ಅನಂತ್ ಕುಮಾರ್ ಅವ್ರ ಜೊತೆ ಕೂಡ, ಅನಂತರಾಮ್ ಅವ್ರ ಜೊತೆ ಕೂಡ ವಲ್ಲೀಶ್ ಅವರು ಮಾತಾಡಿದ್ರು. ಈ ಒಂದು ಹೋಲ್ ಎಕ್ಸ್ಪೀರಿಯನ್ಸ್ ಜೊತೆಗೆ ಈ ಪುಸ್ತಕದ ಬಗ್ಗೆ ಒಂದೆರಡು ಮಾತಾಡ್ಬೇಕಾಗಿ ಕೇಳ್ತೀನಿ.
ನಮಸ್ಕಾರ. ಸೊ ಇಲ್ಲಿ ಇಷ್ಟೊಂದು ಜನ ಈ ಪುಸ್ತಕ ಬಿಡುಗಡೆಗೆ ಬಂದಿದ್ದು ಬಹಳ ಸಂತೋಷ ಆಗಿದೆ. ಫಸ್ಟು ಇದ್ರ ಬಗ್ಗೆ ಅಂದ್ರೆ ಒಂದು ಕಂಗ್ರ್ಯಾಚುಲೇಷನ್ ಅಥವಾ ಅಭಿನಂದನೆಗಳನ್ನ ರತೀಶ್ ಅವ್ರಿಗೆ ಸಲ್ಲಿಸ್ಬೇಕು. ಯಾಕೆಂತಂದ್ರೆ ಈ ಕನ್ನಡ ಫಸ್ಟ್ ಅಂಡ್ ಫಾರ್ಮೋಸ್ಟ್ ಬುಕ್ಸ್ ಅಂದ್ರೆ ಪುಸ್ತಕನ ಓದೋ ಜನ ಕಡಿಮೆ ಆಗಿರುವಂತ ಟೈಮಲ್ಲಿ ಅದರಲ್ಲೂ ಕನ್ನಡ ಪುಸ್ತಕನ ಓದುವಂತ ಇದು ಅವಕಾಶನ ನಮ್ಗೆಲ್ಲ ಕೊಟ್ಟಿದ್ದು. ಅದಕ್ಕೋಸ್ಕರ ರತೀಶ್ ಅವ್ರಿಗೆ ಫಸ್ಟ್ ಅಭಿನಂದನೆ. ಯಾಕಂದ್ರೆ it takes lot of courage to publish or print any book for that matter. ಅದ್ರ ಜೊತೆಗೆ ಕನ್ನಡದಲ್ಲಿ ಬುಕ್ಸ್ ಬಂದಿದೆ ಅಂತ ನನ್ಗೆ ಬಹಳ ಇದಾಯ್ತು. ನಾನು ಇವಾಗ ಇವ್ರ ವಲ್ಲೀಶಿಗೆ ಬೆಳಗ್ಗೆ ಹೇಳ್ತಾ ಇದ್ದೆ. ಯಾಕಂತಂದ್ರೆ ನಮ್ಮ ಫ್ಯಾಮಿಲಿಯಲ್ಲಿ ನೋಡಿದ್ರೆ I have been, ಅಂದ್ರೆ ನಾನು ಚಿಕ್ಕ ವಯಸ್ಸಿಂದ ನಾನು ಬರೀ ಪುಸ್ತಕನೇ ಓದಿ ಬೆಳೆದಿದ್ದು. ಅಂದ್ರೆ ನಮ್ಮ ಫಾದರ್ ಅವರು IT ಕಾಲೋನಿಲಿ, ನಾವು IT ಕಾಲೋನಿಲಿ ಇದ್ದೀವಿ. ನಮ್ಮ ಫಾದರ್ IT ಫ್ಯಾಕ್ಟ್ರಿಲಿ ವರ್ಕ್ ಮಾಡ್ತಾ ಇದ್ರು. ಈವ್ನಿಂಗ್ ಟೈಮ್ ಅಂದ್ರೆ ನಮ್ದು ಒಂದು five, we are big family, ಅಂದ್ರೆ ಜಾಯಿಂಟ್ ಫ್ಯಾಮಿಲಿ ಇತ್ತು. ಆ ಫ್ಯಾಮಿಲಿನೆಲ್ಲ ನಡೆಸ್ಬೇಕು ಅಂತಂದ್ರೆ ನಮ್ಮ ಫಾದರ್ ಈವ್ನಿಂಗ್ ಮತ್ತೆ ಏನೋ ಪಾರ್ಟ್ ಟೈಮ್ ಕೆಲಸ ಮಾಡಿ ನಡೆಸ್ಬೇಕಾಗಿತ್ತು. ಅಂತ ಟೈಮಲ್ಲಿ ಸಹ ನಾನು ಯಾವತ್ತು ಅವ್ರಿಗೆ ಬುಕ್ಸ್ ಅಂತ ಕೇಳಿದ್ರೆ ಒಂದು ದಿವಸನೂ ಬುಕ್ಸ್ಗೆ ಅಂತ ಅವರು ಇಲ್ಲ ಕೊಡ್ಸಕ್ ಆಗಲ್ಲ ಅಂತ ಹೇಳಲೇ ಇಲ್ಲ. ಅದು ನನಗೆ ಹಂಗೆ ಅಭ್ಯಾಸ ಆಗಿ ಆಗಿ ಕೊನೆಗೆ I started collecting lot of books. ಈಗಲೂ ಒಂದು ಮನೆಯಲ್ಲಿ more than 2-3 thousand books ಇಟ್ಕೊಂಡಿದ್ದೀನಿ. ಅದನ್ನ ಬೇರೆಯವ್ರಿಗೂ ಕೊಟ್ಟಿದ್ದೀನಿ. ಸೊ ಈಗಲೂ ನಮ್ಮ ತಂದೆ 94 ಇಯರ್ಸ್. ಅವರು ದಿವಸಕ್ಕೆ ಮಿನಿಮಮ್ ಅಂತಂದ್ರೆ 30 ಪೇಜ್ ದಿವಸಕ್ಕೆ ಓದೇ ಓದ್ತಾರೆ ಅವರು. ಸೊ ಆ ಥರ. ಸೊ ಪುಸ್ತಕ ಈಗ ಬಿಡುಗಡೆಗೆ ಬರೋದಕ್ಕೆ ನನಗೆ ಬಹಳ ಸಂತೋಷ ಆಯಿತು. Thank you Vallish for ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಸೊ ಈ ಪುಸ್ತಕದ ಬಗ್ಗೆ ಕೆಲವು ಪ್ರಶ್ನೆಗಳಿದೆ, ಅದನ್ನ ನಾವು ಲೇಖಕರಿಂದನೇ ಕ್ಲಾರಿಫೈ ಮಾಡ್ಕೊಂಡ್ಬಿಡೋಣ. So first and foremost thing, ನನಗೆ ಈ ಹೆಸರು ಕೇಳಿದಾಗ ಬಹಳ ಚೆನ್ನಾಗಿತ್ತು. ಅಂದ್ರೆ ಇದು ಯಾವುದೇ ಬುಕ್ ಸ್ಟೋರ್ ಅಲ್ಲಿ ಇತ್ತು ಅಂತಂದ್ರೆ ನಿಮ್ಗೆ ಬಹಳ ಈಸಿಯಾಗಿ ಅಟ್ರಾಕ್ಟ್ ಮಾಡುವಂತ ಟೈಟಲ್ ಇದು. ಓಕೆ, ಯಾಕೆಂತಂದ್ರೆ ಓ ಇದು ಏನು ಅಂತ ಒಂದು ಏನೋ ಬಿಸ್ನೆಸ್ಗೂ ಸಂತೆಗೂ ಏನ್ ಸಂಬಂಧ? ಓಕೆ, ಅಂದ್ರೆ ಅದನ್ನ ಯಾವ ತರ ನೀವು ಅದನ್ನ ಲಿಂಕ್ ಮಾಡ್ತಾ ಇದ್ದೀರಾ? ಅದನ್ನ ಏನಕ್ಕೆ ಈ ಹೆಸರು ಬಂತು? ಅಂದ್ರೆ why did you want to call it as a ಸಂತೆಯಲ್ಲಿ ಕನ್ನಡಿಗ ಅಂತ? ಸೊ ಅದನ್ನ ಪ್ಲೀಸ್ let us.
ಖಂಡಿತ. ಖಂಡಿತ. ಮೊದಲನೇದಾಗಿ ಬಿಡುಗಡೆ ಮಾಡಿದ್ದಕ್ಕೆ ಧನ್ಯವಾದ. ಇದಲ್ದೇ ಪುಸ್ತಕ ರೂಪುಗೊಳ್ಳೋದಕ್ಕೆ ಹಲವಾರು ಜನ ಸಹಕರಿಸಿದ್ದಾರೆ. ಲತೀಶ್ ಅವ್ರು ಇರ್ಬೋದು ಅಥವಾ ತುಂಬಾ ಗೆಳೆಯರಲ್ಲಿ ಬಂದಿರೋರು ಎಲ್ಲರನ್ನು ಸಹಕರಿಸಿದ್ದಾರೆ, ಬಂದಿದ್ದಾರೆ. ಅವ್ರಿಗೆಲ್ಲರೂ ಫಸ್ಟ್ thanks ಹೇಳಕ್ ಇಷ್ಟಪಡ್ತೀನಿ. ಎರಡನೇದಾಗಿ ಟೈಟಲ್ ಯಾತಕ್ಕೆ ಈ ತರ ಕೊಟ್ಟಿದೀವಿ ಅಂದ್ರೆ, ಅದನ್ನ ಎರಡೂ ತರ ನೋಡ್ಬೋದು. ಸಂತೆ ಅಂದ್ರೇನೆ ಮಾರ್ಕೆಟ್. ಸಂತೆ ಕೂಗ್ತಾ ಇರ್ತಾರೆ, ಮಾರಾಟ ಮಾಡ್ತಿರ್ಬೇಕು, ಚೆನ್ನಾಗ್ ಮಾಡ್ತಿದ್ದಾರೆ ಎಲ್ಲರೂ. ಯಾಕೆ ನಮ್ಮ ಸ್ವಲ್ಪ ಡಲ್ ಹೊಡಿತಾ ಇದ್ದಾರೆ, ಮತ್ತೆ ಯಾಕೆ ಅಷ್ಟು ಅವ್ರಿಗಿರೋ ಕೆಪಾಸಿಟಿಗೆ ತಕ್ಕದ್ದು ಏನು ಮಾಡ್ತಾ ಇಲ್ಲ ಅನ್ನೋ ಒಂದು ಕ್ವಶನ್ ಬರುತ್ತೆ. ಒಂದು ಐದರ್ ತುಂಬಾ ತುಂಬಾ ದೊಡ್ಡ ಬಿಸ್ನೆಸ್ ಮ್ಯಾನ್ ಯಾರು, ಅದನ್ನ ಬಿಟ್ಬಿಟ್ರೆ ನಗ್ಯಾಕಪ್ಪ ಅಂತ ತುಂಬಾ ಹಿಂದೆ ಉಳಿಯುವಂಥವ್ರು. ಯಾಕೆ ಇಷ್ಟು ಡಿಸ್ಕ್ರಿಪೆನ್ಸಿ ಇದೆ ಅಥವಾ ವ್ಯತ್ಯಾಸ ಇದೆ ಅನ್ನೋದನ್ನ ನೋಡಿದಾಗ ಆ ಸೋಷಿಯಲ್ ಪ್ರಾಬ್ಲಮ್ ಏನು, ಬೇರೆ ಏನು ಅನ್ನೋದೆಲ್ಲ ನೋಡ್ಕೊಂಡು ಹೋಗಿದ್ದು. ಎರಡನೇದು, ಸಂತೆ ಅಂದ್ರೆ ಇದೊಂಥರ ಗದ್ದಲ. ಸಂತೆಯಲ್ಲಿ ಮಗು ಕಳೆದೋದ್ರೆ ಹೇಗಿರುತ್ತೋ ಕನ್ಫ್ಯೂಷನ್ ಅಲ್ಲಿ ಇದ್ದಾರೆ ತುಂಬಾ ಜನ. ಅದೇ ತರ ಅದು ಯಾತಕ ಗೊಂದಲ ಇದೆ ಅಂದ್ರೆ, ಅದು ಅವ್ರು ಒಳಗಿಟ್ಕೊಂಡಿರೋ ಗೊಂದಲ ಇರ್ಬೋದು, ಮನೆಯವ್ರು ತುಂಬಿರೋ ಗೊಂದಲ ಇರ್ಬೋದು, ಸಮಾಜನೇ ತುಂಬಿರೋ ಗೊಂದಲ ಇರ್ಬೋದು, ಅಥವಾ ಯಾತಕ್ ಬೇಕಿದೆಲ್ಲ ಇಷ್ಟೊಂದು ಜಂಜಾಟ ಅನ್ನೋದಿರ್ಬೋದು. ಅದರಿಂದ ಅಥವಾ ಅಕಸ್ಮಾತ್ ಏನಾದ್ರು ಹೆಚ್ಚು ಕಮ್ಮಿ ಪಾರಾಗದೆ ಏನ್ ಗೊತ್ತಿಲ್ಲದೆ ಇರ್ಬೋದು. ಸೊ ಒಂದು ಕೈ ಹಿಡ್ಕೊಂಡು ಕರ್ಕೊಂಡು ಹೋಗೋರು ಯಾರು ಇಲ್ಲ, ಸಂತೆಯಲ್ಲಿ ನಿಂತಿದೆ. ಇಲ್ಲಿಂದ ಈ ಕಡೆಗೆ ಹೋದ್ರೆ ಕಳೆದೋದ್ರೆ ಏನ್ ಭಯ, ಆ ಕಡೆ ಹೋದ್ರೆ ಕಳೆದೋದ್ರೆ ಏನ್ ಭಯ, ಎಲ್ಲ ಕಡೆಯಿಂದಲೂ ಭಯ. ಸೊ ದಾರಿ ಗೊತ್ತಿರೋ ಯಾರೋ ಒಂದಷ್ಟು ಜನ ಕೈ ಹಿಡ್ಕೊಂಡು ನಡೆಸ್ಬೇಕು. ಇಲ್ಲ ಅಂದ್ರೆ ಕಳೆದೋಗಿರೋ 100 ಜನನೇ ಒಬ್ರಿಗೊಬ್ರು ಕೈ ಹಿಡ್ಕೊಂಡು ಬಾ ಕಳೆದೋದ್ರೆ ಎಲ್ಲರೂ ಕಳೆದೋಗೋಣ ಅಂತ ಹೋಗ್ಬೇಕು. ಸೊ ಸಂತೆಯಲ್ಲಿ ಕನ್ನಡಿಗ ಅನ್ನೋ ಕನ್ಫ್ಯೂಷನ್ನು ಇದೆ, ಆಪರ್ಚುನಿಟಿನೂ ಇದೆ. ಇದೆರಡನ್ನು ಹೇಗ್ ಬಳಸ್ಕೋಬೇಕು ಅನ್ನೋದ್ರ ಬಗ್ಗೆ ಈ ಪುಸ್ತಕ ಇರೋದು.
Very nice. ನಾನು ಅದನ್ನ ಅಂದ್ರೆ ನಿಮ್ ಟೈಟಲ್ ನೋಡಿದಾಗ ನಾನು ಅನ್ಕೊಂತ ಇದ್ದೆ ನನ್ನ ಮನಸ್ಸಲ್ಲಿ, ಏನು ಅಂದ್ರೆ ಇವಾಗ ಫಾರ್ ಎಕ್ಸಾಂಪಲ್ ನೀವು ಹೇಳ್ದಂಗೆ ಮಾರ್ಕೆಟ್ ಪ್ಲೇಸ್ ಇವಾಗ ಈಗಿರೋಂತ, ಇವನ್ ಫಾರ್ ಎಕ್ಸಾಂಪಲ್ ಈ ಇ ಕಾಮರ್ಸ್ ಅಂತ ಏನ್ ಹೇಳ್ತೀವಿ, ಅದು ಒಂದು ದೊಡ್ಡ ಸಂತೆನೆ. ಓಕೆ, ಇ ಕಾಮರ್ಸ್ ಅಲ್ಲಿ ಸುಮಾರು ಅಂದ್ರೆ ಲಕ್ಷಾಂತರ ಕಂಪನಿಗಳಿರತ್ತೆ. ಅಂಡ್ ಒಂದೇ ತರ ಪ್ರಾಡಕ್ಟ್ ಅನ್ನ ಸೇಲ್ ಮಾಡೋದೇ ಸಾವಿರಾರು ಕಂಪನಿಗಳಿರುತ್ತೆ. ಆದ್ರೇನು ಅದರಲ್ಲಿ ನೀವು ಹೇಗೆ ಮುಂದೆ ಬಂದು ಗೆಲ್ಬೋದು, ಓಕೆ, ಗೆಲ್ಲೋರು ಯಾರು ಅನ್ನೋದು ಮುಖ್ಯ ಆಗುತ್ತೆ.
ಗೆಲ್ಲೋರು ಯಾರು ಅನ್ನೋ ಕ್ವಶನ್.
ಅಥವಾ ನಿಮ್ಮ ಪಾಲ್ ಎಷ್ಟು ಅಂತ, ಗೆಲ್ಲೋದಕ್ಕಿಂತ ನಿಮ್ಮ ಪಾಲ್ ಎಷ್ಟಿದೆ ಅದರಲ್ಲಿ, ಅದು ಮುಖ್ಯ.
ಹೌದು ಹೌದು
Okay, there may be a market size of about whatever target addressable market ಅಂತೀವಲ್ಲ, ಅದರಲ್ಲಿ ನಿಮ್ಮ ಪಾಲ್ ಎಷ್ಟು ಅಂತ.
ಹೌದು,
ಸಂತೆಲೂ ಹಂಗೆ ಸಾವಿರಾರು ಜನ ಬರ್ತಾರೆ, ಅದರಲ್ಲಿ ನಿಮ್ಮ ಪಾಲು ಹೆಂಗಿದೆ, ನೀವು ಎಷ್ಟು ಗಳಿಸ್ಬೋದು ಅನ್ನೋದು ಒಂದು.
ಕರೆಕ್ಟ್. ಅದು ಮುಖ್ಯ. ಹೌದು,
ಗ್ರಾಹಕರಿಗೂ ಅಷ್ಟೇ, ಅವ್ರಿಗೆ ಆಪ್ಷನ್ ಸಿಗುತ್ತೆ. ಅವ್ರಿಗೆ ಸಂತೆಗೆ ಬಂದಾಗ ಅವ್ರಿಗೆ ಒಂದೇ ಪ್ರಾಡಕ್ಟ್ ಒಂದು 10 ಜನದ್ದು ಸಿಗುತ್ತೆ, ಅದೇ ತರದ್ದು. So that is what I thought, maybe ಅದು ಇರ್ಬೋದಾ ಅಂತ.
ಖಂಡಿತ ಅದು ಇದೆ. ಬಟ್ ಏನಂದ್ರೆ ಕನ್ನಡಿಗರ ವಿಷಯದಲ್ಲಿ ವಿಶೇಷವಾಗಿ ಹೇಳ್ಬೇಕು ಅಂದ್ರೆ ಕೆಲವೊಂದು ಫೇವರಬಲ್ ಆಗಿ ಹಿಂದಿಂದ ಬಂದಿರಲಿಲ್ಲ. ಸೊ ಮುಖ್ಯವಾಗಿ ಪುಸ್ತಕದಲ್ಲಿ ಏನಂದ್ರೆ ಮೂರು ಭಾಗ ಇದೆ. ಸೊ ಒಂದು ಹಿಂದೆ ನಡೆದು ಬಂದಿರೋಂಥದ್ದಾರೆ. ಇವಾಗ ಓಕೆ, ಇವತ್ತು ಸಹಜವಾಗಿ ಏನಾಗುತ್ತೆ ಅಂದ್ರೆ ಬಿಸ್ನೆಸ್ ಅಂದ ತಕ್ಷಣ ಯಾರ ಹತ್ರನೇ ಮಾತಾಡಿ ನೀವು, ಓ ಮಾರ್ವಾಡಿಗಳು ಹೇಗೆ ಮಾಡ್ತಾರೆ, ಸಿಂಧಿಗಳು ಹೇಗೆ ಮಾಡ್ತಾರೆ, ಒಂದು ಬ್ರ್ಯಾಂಡ್ ಇದೆ ಅವ್ರದ್ದು, ಏನೋ ಕಮ್ಯುನಿಟಿ, ಬಿಸ್ನೆಸ್ ಕಮ್ಯುನಿಟಿ ಅಂತ ಅಚೀವ್ಮೆಂಟ್ ಮಾಡಿದ್ದಾರೆ, ಹೀಗೆ ಮಾಡ್ತಾರೆ. ಅದನ್ನೇನಂದ್ರೆ ಅದು ಅನುಕರಣೀಯನಾ ಅಥವಾ ಆ ಗೆಲುವು ಅವ್ರು ಸಾಧಿಸಿರೋದು ಹೇಗೆ ಸಾಧಿಸಿದ್ದಾರೆ ಅನ್ನೋದನ್ನ ಆಳವಾಗಿ ನೋಡ್ಬೇಕು. ಸೊ ಅದನ್ನ ನೋಡಿದಾಗ ನಮ್ಗೆ ಬೇರೆ ಬೇರೆ ಒಂದು ದೃಷ್ಟಿಕೋನ ಗೊತ್ತಾಗುತ್ತೆ ಅದರಲ್ಲಿ. ಇವಾಗ ಒಂದು ತುಂಬಾ ಮುಖ್ಯವಾದ ರೆಫರೆನ್ಸ್ ಪುಸ್ತಕ ನಾನು ಬಳಸ್ಕೊಂಡಿದ್ದು ಅಂದ್ರೆ ಇಂಡಿಯಾಸ್ ನ್ಯೂ ಕ್ಯಾಪಿಟಲಿಸ್ಟ್ ಅನ್ನೋಂಥ ಒಂದು ಪುಸ್ತಕ, ಅದನ್ನ ಹರೀಶ್ ದಾಮೋದರನ್ ಅನ್ನೋರು ಬರ್ದಿರೋದು. ಸೊ ಅವ್ರ ಜೊತೆ ಮಾತಾಡಿದ್ದೆ ಕೂಡ ಈ ಪುಸ್ತಕ ಬರೆಯುವಾಗ. ಸೊ ಮುಖ್ಯವಾಗಿ ಅದರಲ್ಲಿ ಏನ್ ಹೇಳ್ತಾರೆ ಅಂತಂದ್ರೆ, 500 ವರ್ಷದ ಇತಿಹಾಸ ನೋಡಿದ್ರೆ ಈ ಭಾರತದಲ್ಲಿ ಮುಂದೆ ಬಂದಿರುವಂತ ಎಷ್ಟೋ ವ್ಯಾಪಾರಿ ಸಮುದಾಯಗಳು ಮುಂದೆ ಬಂದ ದಾರಿ ಏನು, ಹೇಗ್ ಬಂದರು, ಅಥವಾ ಯಾವ ಕಾರಣಗಳಿಗೆ ಅವರಿಗೆ ಬಂಡವಾಳ ಕ್ರೋಢೀಕರಣ ಅನ್ನುವಂಥದ್ದು ಒಲಿದು ಬಂತು ಅನ್ನೋದು ಬೇರೆ ಬೇರೆ. ಈಗ ಆಂಧ್ರದಲ್ಲಿ ತಗೊಂಡ್ರೆ ಅಲ್ಲೇ ಬೇರೆ ಒಂದು ಸ್ಟೈಲ್ ಇದೆ ಅಥವಾ ಕಾರಣಗಳಿದೆ. ಮದ್ರಾಸ್ ಪ್ರೆಸಿಡೆನ್ಸಿ ಬೆಳೆದಿದೆ ಅದೊಂಥರ, ಬಾಂಬೆ ಅಂತೂ ಕೇಳೋದೇ ಬೇಡ, Gujarat Bombay is business hub of India. So ಇದರ ಹಿಸ್ಟಾರಿಕಲ್ ರೀಸನ್ಸ್ ನೋಡಿದಾಗ ಕೆಲವೊಂದ್ ಕಡೆ ತುಂಬಾ ನಮ್ದೇ ತಪ್ಪು ಅಂತ ಏನು ಇಲ್ಲದೆ ಹೋದ್ರು historically we have not been favoured in many places. But ಅದನ್ನೇನು ತುಂಬಾ ಹೇಳ್ಕೊಂತ ಕೂತ್ಕೊಳ್ಳೋಕ್ಕಾಗೋದಿಲ್ಲ. ಬಟ್ ಇವತ್ತು ನಮ್ಮ ಆಂಟರ್ಪ್ರಿನರ್ಸ್ ಅಥವಾ ಯಾರು ಧೈರ್ಯ ಮಾಡಿ ಏನೋ ಒಂದು ಬಿಸ್ನೆಸ್ ಮಾಡ್ತೀವಿ ಅಂತ ಬಂದರೆ ಅವರಿಗೆ ಪೂರಕವಾದ ವ್ಯವಸ್ಥೆ ಇದೆಯಾ ಅನ್ನೋದು ಒಂದು ಪ್ರಶ್ನೆ. ಸೊ ಸೋಷಿಯಲಿ ತಗೊಂಡಾಗ ಅದು ಚಾಲೆಂಜ್ ತರ ಕಾಣುತ್ತೆ.
ಆಕ್ಚುಲಾಗಿ ಅದನ್ನೇ ನಿಮ್ಮನ್ನು ಕೇಳಬೇಕು ಅಂತಿದೆ. ಇವಾಗ ಫಸ್ಟ್ ಕನ್ನಡಿಗರು ಬಿಸ್ನೆಸ್ ಅಲ್ಲಿ ಎಷ್ಟು ಜನ ಇದ್ದಾರೆ ಅಂತ ತಿಳ್ಕೊಳ್ಳೋದಕ್ಕೆ ಮುಂಚೆ ಫಸ್ಟ್ ಬಿಸ್ನೆಸ್ ಅನ್ನೋದು ಎಷ್ಟು ಮುಖ್ಯ ಅಂದ್ರೆ, ಬಿಸ್ನೆಸ್ ಅನ್ನೋದು how good it is or how bad it is ಅಂದ್ರೆ ಅದನ್ನ ನಾವು ಅದರಲ್ಲಿ ಇಳಿಬೋದಾ ಇಳಿಬಾರ್ದಾ? ಸೊ ಅದಕ್ಕೆ ನಿಮ್ಮ ಅಭಿಪ್ರಾಯಗಳೇನು ಅಂದ್ರೆ, ಇವಾಗ ನೀವು ಸುಮಾರು ಕಡೆ ಒಂಥರ ಟ್ಯಾಬು ಇದೆ, ನೀವೇ ಹೇಳ್ತಾ ಇದ್ರಿ ಇವಾಗ ಬಿಸ್ನೆಸ್ ಮಾಡೋರು ಅಂತ ಬಂದ್ರೆ ಒಂಥರ ಅವ್ರನ್ನ ಬೇರೆ ತರ ನೋಡ್ತಾರೆ. ಬಿಸ್ನೆಸ್ ಅಂದಿದ ತಕ್ಷಣ ಫಸ್ಟ್ ಎಲ್ಲಾರ್ಗು ಏನ್ ಮನ್ಸಿಗೆ ಅನ್ಸತ್ತೆ ಅಂದ್ರೆ ಮ್ಯಾನಿಪುಲೇಷನ್ ಅಥವಾ ಇನ್ನೇನೋ ಮೋಸ ಮಾಡೋದು ಅಂತ ಬರುತ್ತೆ. ಬಟ್ ಆದ್ರೆ ನಾನೇನ್ ಹೇಳೋದು ಅಂದ್ರೆ, ಈ ದುಡ್ಡು ಅನ್ನೋದು ಎಲ್ಲರಿಗೂ ಮುಖ್ಯ. ಅದೇ ಅದು ಒಳ್ಳೆಯವ್ರ ಕೈಯಲ್ಲಿ ಆ ದುಡ್ಡಿದ್ರೆ ಅದು ಒಳ್ಳೇದಕ್ಕೆ ಉಪಯೋಗ ಆಗುತ್ತೆ. ಸೊ ಬಿಸ್ನೆಸ್ ಅಲ್ಲಿ ಇದ್ದವ್ರು ಇವಾಗ ನಮ್ ನಾರಾಯಣ ಮೂರ್ತಿ ಅವರು ಇರ್ಬೋದು, ಸುಮಾರು ಸುಧಾಮೂರ್ತಿ ಅವರು, ಇವ್ರ ಹತ್ರ ಎಲ್ಲ ದುಡ್ಡಿದ್ರೆ ಅದು ಯಾವಾಗ್ಲೂ ಒಳ್ಳೇದಕ್ಕೆ ಉಪಯೋಗ ಆಗುತ್ತೆ. ಸೊ ಈ ತರ ನೀವು ಬಿಸ್ನೆಸ್ ಅಲ್ಲಿ ಬರೋದು ಎಷ್ಟು ಅವಶ್ಯಕತೆ ಇದೆ ಅನ್ನೋದಕ್ಕೆ ನೀವು ಯಾವ ತರ ಇದ್ರಲ್ಲಿ ತಿಳಿಸಿದ್ದೀರ?
ಅದೇ ಒಂದೇನ್ ಕಾಣುತ್ತೆ ಅಂದ್ರೆ, ಯಾವ ಸಮುದಾಯಗಳು ವ್ಯಾಪಾರಕ್ಕೆ ಹೊಂದಿಕೊಂಡಿದೆಯೋ ಆ ಸಮುದಾಯಗಳು ಅಷ್ಟೇ ಮಟ್ಟದಲ್ಲಿ ಸಮಾಜ ಮತ್ತು ರಾಜಕೀಯ ಅಥವಾ ಆ ಒಂದು ಸಮುದಾಯದ ಬೇರೆ ಬೇರೆ ಭಾಗಗಳ ಮೇಲೆ ಪ್ರಭಾವ ಬೀರುವ ಶಕ್ತಿಯನ್ನು ಹೊಂದಿದೆ.
ಅಂದ್ರೆ ಆ ಶಕ್ತಿಯನ್ನ ತಂದುಕೊಡೋದಕ್ಕೆ ಆಂಟರ್ಪ್ರಿನರ್ಶಿಪ್ ಬೇಕು. ಒಬ್ಬ ಅದಕ್ಕೆ ಉದಾಹರಣೆಗಳು ಸಾಕಷ್ಟು ಕೊಟ್ಟಿದ್ದೀನಿ ಇದ್ರೊಳಗಡೆ. ಯಾಕೆಂದ್ರೆ ಆ ಒಂದು ನೀವೇನೋ ಒಂದು 100 ಜನರ ಮೇಲೆ ಒಂದು 100 ಜನರನ್ನ ಕನೆಕ್ಟ್ ಆಗುವಂತ, ಅದು ಎಂಪ್ಲಾಯ್ಮೆಂಟ್ ಇರ್ಬೋದು, ಡೈರೆಕ್ಟ್ ಇಂಡೈರೆಕ್ಟ್. ನೀವೊಂದು ಉದ್ಯಮ ನಡೆಸಿ ಲಾಭ ಮಾಡ್ತೀರಿ ಅಂದ್ರೆ ಕೇವಲ ಹಣ ಅಲ್ಲ, ಒಂದು ಸಾಸಿವೆ ಕಾಳಿನಷ್ಟಾದ್ರೂ ಸಮಾಜದ ಮೇಲೆ ನೀವು ಪ್ರಭಾವ ಬೀರಿರ್ತೀರ. ಆ ಪ್ರಭಾವ ಬೀರುವಂತಹ ಶಕ್ತಿಯನ್ನ ಕಳ್ಕೋಬಾರ್ದು. ಆ ಅವಕಾಶನ ಆಂಟರ್ಪ್ರಿನರ್ಶಿಪ್ ಕೊಡುತ್ತೆ, ಅದನ್ನ ಉಳಿಸ್ಕೊಳ್ಬೇಕು. ಸೊ ಅದೊಂದು ನಮ್ಮ ಫ್ರೆಂಡ್ ಒಬ್ರು ಯಾರೋ ತುಂಬಾ ಚೆನ್ನಾಗಿ ಹೇಳಿದ್ರು ಒಂದ್ಸಲಿ, it is social responsibility of every person to be wealthy ಅಂತ. ಯಾಕೆ ಅಂದ್ರೆ ನಿಮ್ಮ ಹತ್ರ 10 ರೂಪಾಯಿ ಇದ್ರೆ ನೀವು ಯಾರಿಗಾರು 1 ರೂಪಾಯಿ ಕೊಡ್ಬೋದು, ನಿಮ್ಮ ಹತ್ರನೇ ಏನು ಇಲ್ಲ ನೀವೇನ್ ಮಾಡೋಕ್ಕಾಗತ್ತೆ? So first gain access to power in some means, ಅದ್ರಿಂದ ಒಳ್ಳೇದು ಮಾಡಿ. ಆಮೇಲೆ great power comes great responsibility ಅಂದಂಗೆ ಅದನ್ನ ಸರಿಯಾಗಿ ಬಳಕೆ ಮಾಡ್ಕೋಬೇಕು. ಸೊ ಅಲ್ಲಿಗೆ ಹೋಗೋದೇ ಒಂದು ಕ್ವಶನ್. ಸೊ it is ನೀವು ಹೇಳಿದಾಗೇನೆ ಕೇವಲ ಹಣ ಒಂದೇ ಅಲ್ಲ, ಹಣದ ಜೊತೆಗೆ, ಹಣನ ಬಿಟ್ಟು ಅಂತ ಹೇಳೋದು ತಪ್ಪು, ಹಣದ ಜೊತೆಗೆ ಸಿಗುವಂತಹ ಸಮಾಜದ ಮೇಲಾಗ್ಲಿ ಅಥವಾ ನಮ್ಮ ಸಮುದಾಯದ ಬೇರೆ ವಲಯಗಳ ಮೇಲೆ ಪ್ರಭಾವ ಬೀರುವ ಶಕ್ತಿಯನ್ನ ಸರಿಯಾಗಿ ಬಳಕೆ ಮಾಡ್ಕೊಳ್ಳೋದಕ್ಕೆ ಒಂದು ಅವಕಾಶ ಆಗುತ್ತೆ ಅಂತ ಅನ್ಸುತ್ತೆ. ಉದ್ಯಮ
ಬಿಸ್ನೆಸ್ ಬರಬೇಕು ಅಂದ್ರೆ ಸುಮಾರು ಜನದಲ್ಲಿ ಭಯ ಇರುತ್ತೆ. ಸೊ ಅದರದ್ದು ನೀವೇನ್ ಹೇಳ್ತಾ ಇದ್ದೀರ?
ಅಂದ್ರೆ ಭಯ ಅಂದ್ರೆ ಅದೇ ಇದು ನಾನು ರತೀಶ್ ಅವ್ರ ಹತ್ರ ಮತ್ತೆ ತುಂಬಾ ಜನರ ಹತ್ರ ಮಾತಾಡ್ಬೇಕಾದ್ರೆ ಇದು ಫ್ಲೋನಲ್ಲಿ ಒಂದ್ ಮಾತು ಹೇಳ್ತಿದ್ದೆ, ಅದನ್ನ ನಾನು ಬರವಣಿಗೆಲ್ಲೂ ಬಳಸ್ಕೊಂಡೆ. ಏನಂದ್ರೆ ನಿಮ್ಗೆ ಏನ್ ಪ್ರಾಬ್ಲಮ್ ಹೇಳಿದ್ರು ಒಂದು ಸೊಲ್ಯೂಷನ್ ಸಿಗುತ್ತೆ ನಿಮ್ಗೆ. ಇವಾಗ ಫಾರ್ ಎಕ್ಸಾಂಪಲ್ ನಿಮ್ಗೆ ಏನೋ ಸರಿಯಾಗಿ ಓದ್ತಾ ಇಲ್ಲ ಅಂದ್ರೆ ಟ್ಯೂಷನ್ ಸೇರಿಸ್ತಾರೆ, ಆಯ್ತಪ್ಪ ನನ್ಗೆ ಕೆಲಸ ಸಿಗ್ತಿಲ್ಲ ಅಂದ್ರೆ ರೆಫರೆನ್ಸ್ ಮಾಡಿ ಕೆಲಸ ಕೊಡಿಸ್ತಾರೆ ನಿಮ್ಗೆ. ಮದುವೆ ಆಗ್ತಿಲ್ಲ ಅಂದ್ರೆ ಸುಳ್ಳು ಹೇಳಾರೋ ಯಾರೋ ಹಿಡಿದು ಮದುವೆ ಯಾರೋ ಮಾಡ್ಬಿಡ್ತಾರೆ. ಮಕ್ಳಾಗ್ತಿಲ್ಲ ಟ್ರೀಟ್ಮೆಂಟ್ ತಗೊಳ್ಳಿ ಅಂತಾರೆ. ಮನೆ ಜಗಳ ಆಯ್ತಾ ಸಮಾಧಾನ ಹೇಳಕ್ ಬರ್ತಾರೆ. ನೀವು ಏನ್ ಸಮಸ್ಯೆ ಹೇಳಿ ನಿಮ್ಗೊಂದು ಪರಿಹಾರ ಕೊಡೋಕೆ ಜನ ಬರ್ತಾರೆ. ಬಿಸ್ನೆಸ್ ಅಲ್ಲಿ ಸೋತ್ರೆ ಬಿಸ್ನೆಸ್ನ ಬಿಟ್ಬಿಡು ಅಂತಾರೆ, ನಿನ್ ಜೊತೆಲಿ ಇದೀನಿ ಬಾ ಅಂತ ಯಾರು ಹೇಳಲ್ಲ. ಸೊ ಧೈರ್ಯ ಮಾಡಲ್ಲ ಅಂದ್ರೆ ಜನ ಈ ತರ ಕೆಲವೊಂದು ಸೋಷಿಯಲ್ ಪ್ರಾಬ್ಲಮ್ಸ್ ಇರುತ್ತೆ, ಆ ಕಾರಣಕ್ಕೋಸ್ಕರ ಸಮಸ್ಯೆ ಆಗುತ್ತೆ. ಸೊ ನೀವು ಹೇಳ್ದಂಗೆ ಮೊನ್ನೆ ಸೋಷಿಯಲ್ ಮೀಡಿಯಾದಲ್ಲೂ ಇದನ್ನ ಬರೆದಿದ್ದೆ, ಏನಂದ್ರೆ ಒಂದು 50 ಅಡಿ ಎತ್ತರದ ಹಗ್ಗದ ಮೇಲೆ ಸರ್ಕಸ್ ಅಲ್ಲಿ ಒಬ್ಬ ನಡೀತಾನೆ ಅಂದ್ರೆ ಅವ್ನ್ ಧೈರ್ಯಶಾಲಿ ನಿಜ, ಆದ್ರೆ ಕೆಳಗಡೆ ನೆಟ್ಟಿದೆ, ನೀ ಬಿದ್ರು ಪ್ರಾಣ ಅಂತೂ ಹೋಗಲ್ಲ ಅಂತ ಇರೋ ಧೈರ್ಯ ಕೊಟ್ರೆ ಏನೋ ಒಂದು ಧೈರ್ಯ ಮಾಡೇ ಮಾಡ್ತಾನೆ. ಆ ನೆಟ್ನ ನಾವು ಸಾಮಾಜಿಕವಾಗಿ ಒಂದು ಆಸ್ ಎ ಸೋಷಿಯಲ್ ಫ್ಯಾಬ್ರಿಕ್ ನಾವು ಕಟ್ಕೊಳಕ್ಕಾಗತ್ತಾ ಅನ್ನೋ ಕ್ವಶನ್. ಸೊ ಭಯ ಅಫ್ಕೋರ್ಸ್ ಇದ್ದೇ ಇರುತ್ತೆ, ಅದಕ್ಕೆ ಪರಿಹಾರ ಏನು ಅನ್ನೋದು ಪ್ರಶ್ನೆ. ಇನ್ಫ್ಯಾಕ್ಟ್ ನಾನು ಈ ಪುಸ್ತಕ ಬರೀಬೇಕಾದ್ರೂ ಇಷ್ಟೊಂದು ಥಾಟ್ಸ್ ಇತ್ತು. ಅಂದ್ರೆ ನಿಜವಾಗ್ಲೂ ಒಂದು ಸೋಷಿಯಲ್ ಸಿಸ್ಟಮ್ ಅಂದಾಗ ಅದನ್ನ ರೆಫರೆನ್ಸ್ ಏನದಕ್ಕೆ, ಒಂದು ಸಹಕಾರ ಬೇಕು, ಒಂದು ಸಹಯೋಗ ಬೇಕು. ಯಾವ ತುಂಬಾ ದೊಡ್ಡ ದೊಡ್ಡದಿದೆ ನಮ್ಮಲ್ಲಿ, KMF, ಅದು ಕೋಆಪರೇಟಿವ್ ಮಾಡಲ್ ಅಲ್ಲಿ ನಡೀತಾ ಇದೆ. ಸೊ ಅಷ್ಟು ದೊಡ್ಡ ಮಾದರಿ ನಡೆಯಕ್ ಸಾಧ್ಯನಾ ಅಂದ್ರೆ ನಡೆಯೋದಕ್ಕೆ ಸಾಧ್ಯ.
ಆ ಥರ ಕೆಲವೊಂದು ಇವಾಗ ನನ್ನ ಬಿಸ್ನೆಸ್ ನನ್ನ ಸ್ನೇಹಿತರೆ ಎಷ್ಟೊಂದು ಜನ ಕೈ ಜೋಡಿಸಿ ಸಹಾಯ ಮಾಡಿದ್ರು. ಸೊ ಒಂದ್ ರೀತಿ ಅದನ್ನೇ ರೆಫರೆನ್ಸ್ ಆಗಿ ಬಳಸ್ಕೊಂಡಿನಿ ಅಂತ ಹೇಳ್ಬೋದು. ಅಂದ್ರೆ ಅವರು ಆಲ್ರೆಡಿ ಆಚರಣೆಗೆ ಇಟ್ಕೊಂಡಿರೋ ಆದರ್ಶಗಳದೆಲ್ಲ ಅಂಥದ್ದನ್ನೇ ಇನ್ಸ್ಟಿಟ್ಯೂಷನಲೈಸ್ ಮಾಡೋದು ಮುಖ್ಯ ಅಂತ. ಸೊ ಖಂಡಿತ ಒಂದು ಭಯ ಇರುತ್ತಾ, ಅದ್ರ ಧೈರ್ಯ ಇದೆಯಾ ಅಂದ್ರೆ, ಈ ಪುಸ್ತಕ ಓದಿದ್ರೆ ಧೈರ್ಯ ಬರುತ್ತಾ ಅಂದ್ರೆ, ಇದು ಒಂದು ಸಾಮಾಜಿಕ ಬದಲಾವಣೆಯ ಒಂದು ದೊಡ್ಡ ಚರ್ಚೆ. ಈ ಚರ್ಚೆಗೆ ಮುನ್ನುಡಿ ಹಾಡಕ್ಕೋಸ್ಕರ ಈ ಪುಸ್ತಕನ ಹೊರಗೆ ತರ್ತಾ ಇದೀವಿ. ಇನ್ನೂ ವಿಚಾರಗಳು ಹರಿದು ಬರ್ಬೇಕು ಈ ವಿಷಯದಲ್ಲಿ ಅಂತ ಅನ್ಸುತ್ತೆ.
ಇನ್ಫ್ಯಾಕ್ಟ್ ಕೆಲವು ಸತಿ ನಾನು ಯಾವ್ದಾದ್ರು ಒಂದು ಗ್ರೂಪ್ ಅಲ್ಲಿ ಅಥವಾ ಯಾವ್ದಾದ್ರು ಹತ್ರ ಮಾತಾಡ್ತಾ ಇದ್ದಾಗ ಅಲ್ಲಿ ಹೇಳೋರು, ನೀವು ಬಿಡ್ರಿ ಬಿಸ್ನೆಸ್ ಅಲ್ಲಿ ಇರೋರು, ಏನೋ BMW ಓಡಾಡ್ತೀರಾ, ಇದ್ರಲ್ಲಿ ಓಡಾಡ್ತೀರಾ, ಆ ಥರ ಸಿಕ್ಕಾಪಟ್ಟೆ ದುಡ್ಡು ಮಾಡ್ತೀರಾ, ಹಂಗೆ ಹಿಂಗೆ ಅಂತ. ಅವಾಗ ನಾನು ಹೇಳ್ತಾ ಇದ್ದೆ, ಈ ಬಿಸ್ನೆಸ್ ಅನ್ನೋದು ಒಂದು ಈ ಹುಲಿ ಮೇಲೆ ಸವಾರಿ ಮಾಡ್ದಂಗೆ. ಓಕೆ, ಸೊ ಹುಲಿ ಮೇಲೆ ಸವಾರಿ ಮಾಡ್ತಾ ಇರ್ತೀರಾ, ಎಷ್ಟು ಹೊತ್ತು ನೀವು ಹುಲಿ ಮೇಲೆ ಇರ್ತೀರಾ ಅಷ್ಟೊತ್ತು ನೀವು ಸೇಫ್. ಓಕೆ, ಯಾವಾಗ ಹುಲಿಯಿಂದ ಕೆಳಗಿಳಿತೀರಾ ಆ ಹುಲಿನೇ ನಿಮ್ಮನ್ನು ತಿಂದಾಕ್ಬೋದು. ಓಕೆ, ಅದಕ್ಕೋಸ್ಕರ ನಾವು ಒಂದ್ ಇವತ್ತು ಸಾಲಲ್ಲ ಅಂದ್ಬಿಟ್ಟು ಇನ್ನೊಂದು ಹುಲಿ ತಗೊಂತೀವಿ, ಆಮೇಲೆ ಇನ್ನೊಂದು ಬಿಸ್ನೆಸ್ ಶುರು ಮಾಡ್ತೀವಿ, ಅದ್ರ ಜೊತೆಗೆ ಇನ್ನೊಂದು ಹುಲಿ, ಆತರ ಒಂದು ಹುಲಿಗಳ ಹಿಂಡೆ ಕಟ್ಕೊಂಡು ಹೋಗೋದು. ಓಕೆ, ಯಾಕಂತಂದ್ರೆ ಅದು ಧೈರ್ಯದಿಂದ ಅಲ್ಲಲ್ಲ, ಭಯದಿಂದ. Okay, that is what.
ಅಲ್ಲ, ಖಂಡಿತ ಅದೇ. ಅದೇನಂದ್ರೆ ಈಗ ನೀವು ಹೇಳ್ದಂಗೆನೆ ನಾವು ನಾವೇ ಪರಿಹಾರ ಕಂಡು ಹಿಡ್ಕೊಳಕ್ ಹೋಗ್ತೀವಿ ಎಷ್ಟೊಂದು ವಿಷಯಗಳಿಗೆ. ಈಗ ಉದಾಹರಣೆಗೆ ನೀವು BNI ಅಲ್ಲಿ you headed the Bengaluru division of BNI. ಅಲ್ಲಿ ನಾನು ನೆಟ್ವರ್ಕ್ ಮಾಡ್ಬೇಕಾದ್ರೆ ಬಹಳಷ್ಟು ಸಲ ತುಂಬಾ ಜನರ ಜೊತೆ ಇಂಟ್ರಾಕ್ಟ್ ಮಾಡಿದಾಗ ಇದಕ್ಕೆಲ್ಲ ನನಗೆ ಎಷ್ಟೋ ಪರಿಹಾರಗಳು ಕಾಣಿಸ್ತು. ನಾವೇ ಎಷ್ಟೊಂದು ಫಿಗರ್ ಔಟ್ ಮಾಡೋಕ್ಕಿಂತ ನಡುವೆ ಅಲ್ಲಿ ಜನಗಳ ಜೊತೆ ನೆಟ್ವರ್ಕ್ ನಲ್ಲಿ ಇರುವಂಥದ್ದಾಗಲಿ ಮುಖ್ಯವಾಗಿ ಅವೆಲ್ಲ ಸಾಕಷ್ಟು ಮಟ್ಟಿಗೆ. ಬಟ್ ನಮ್ಮಲ್ಲಿ ಅಂತ ಫಾರ್ಮಲ್ ನೆಟ್ವರ್ಕ್ಸ್ ಇದೆಯಾ ಅನ್ನೋದು ನೋಡಿದಾಗ ಸೋಷಿಯಲಿ ಅದನ್ನ ಕಟ್ಕೊಂಡಿರಲ್ಲ. ಸೊ ಅಂತ ಒಂದಷ್ಟು ಪರಿಹಾರಗಳು ನಮಗೆ ಮುಖ್ಯ. ಎರಡನೇದಾಗಿ ನೀವು ಒಂದು ಮಾತು ಹೇಳಿದ್ರಿ, ಇವಾಗ ನೀವು ಒಂದು ಸ್ಟೀರಿಯೋ ಟೈಪ್ ಇದೆ, ನೀನ್ ಬಿಡಪ್ಪ ಬಿಸ್ನೆಸ್ ಮ್ಯಾನ್ BMW ಓಡಾಡ್ತೀಯ ಅಂತ. ಸೊ ಇದು ಹೇಗಿದೆ ಅಂದ್ರೆ, ನೀನ್ ಬಿಡಪ್ಪ ಸ್ಕೂಲ್ಗೆ ಹೋಗ್ತೀಯ, ಫಸ್ಟ್ ರ್ಯಾಂಕ್ ಬರ್ತೀಯ, ನೀನ್ ಸೈಂಟಿಸ್ಟೇ ಆಗ್ತೀಯ ಅಂದಾಗ. ಅದು ಸ್ಕೂಲ್ಗೆ ಹೋದಾರೆಲ್ಲ ಸೈಂಟಿಸ್ಟ್ ಆಗ್ತಾರೆ, ಆಗಲ್ಲ. ಬಟ್ ಹಾಗಂತ ಸ್ಕೂಲಿಗೆ ನೀ ಸೈಂಟಿಸ್ಟ್ ಆಗಿಲ್ಲ ಅಂದ್ರೆ ಸ್ಕೂಲ್ಗೆ ಹೋಗ್ಬೇಡ ಅಂದ್ರೆ, ಸೊ ಓದು ಬರಹಕ್ಕೆ ಅದರದ್ದೇ ಆದ ಸಾಕಷ್ಟು ಅಪ್ಲಿಕೇಶನ್ಸ್ ಇದೆ. ಅದು ಅವನು ಪೇಪರ್ ಓದೋದಕ್ಕೆ ಉಪಯೋಗ ಆಗಿ ಅವನು ಸರಿಯಾಗಿ ಸಾಮಾಜಿಕ ವಿಷಯ ತಿಳ್ಕೊಬೋದು, ಅಥವಾ ಅವನು ಒಂದ್ ಕಡೆ ಕೆಲಸ ಮಾಡ್ಬೋದು, ಅಥವಾ ಒಂದು ಉದ್ಯಮ ಕಟ್ಬೋದು. Education is an enabler for a million things. ಹಾಗೇನೆ ಬಿಸ್ನೆಸ್ ಕೂಡ. ಸೊ ಆ ಒಂದು ಸ್ಟೀರಿಯೋ ಟೈಪ್ ಏನಿದೆ, ಅವನು ಮಾಡಿದ್ರೆ ಅವನು ಏನೋ ದೊಡ್ಡ ಬಿಸ್ನೆಸ್. ಯಾರೋ ನಮ್ಮ ಫ್ರೆಂಡ್ ಒಬ್ರು ಹಾಗೆ ಹೇಳ್ತಾ ಇದ್ರು, ತುಂಬಾ ಬೇಜಾರು ಮಾಡ್ಕೊಂಡ್ಬಿಟ್ಟಿದ್ರು, ಏನೋ ಲಾಸ್ ಆಗ್ಬಿಟ್ಟಿದೆ ಅನ್ಕೊಂಡು. ಅವ್ರು ನೋಡಿ ಸರ್ ಇದೆಲ್ಲ ಮಾಡಿದೆ, ಹಿಂಗೆಲ್ಲ ಮಾಡಿದೆ, ತಿಂಗಳಿಗೆಲ್ಲ ಮಾಡಿ ನಂಗೆ ಬರೀ 2 ಲಕ್ಷ ಉಳಿತಾ ಇದೆ ನಂಗೆ, ನಾನು ಈ ಸೌಭಾಗ್ಯ ಕೆಲಸಕ್ಕೆ ಹೋಗ್ಬೋದಾಗಿತ್ತು ಅಂದ್ರು. ಅಲ್ಲ, ನಿಮ್ಮನ್ನ ಕೆಲ್ಸಕ್ಕೆ ಹೋಗಬೇಡಿ ಅಂತ ಯಾರೂ ಹೇಳಿಲ್ಲ. ಬಟ್ the same time ನಿಮ್ಮ ಜೀವನಕ್ಕೆ ಎಲ್ಲಾಗೂ ಸಾಕಾಗಷ್ಟು ನೀವು ದುಡಿದು ಇನ್ನೂ ಇಷ್ಟೆಲ್ಲ ಮಾಡೋಕ್ಕಾಗ್ತಿದೆ ಅಂದ್ರೆ, ಆ ಒಂದು ನಾನು ಬಿಸ್ನೆಸ್ ಅಂತ ಮಾಡಿದ್ರೆ ಬರೀ ಸಾವಿರಾರು ಕೋಟಿ ತರಾನೇ ಮಾಡಬೇಕು ಅನ್ನುವಂತಹ ಇಮೇಜು ಸಾಧಾರಣವಾಗಿ ತುಂಬಾ ಜನರ ಮನಸ್ಸಿನಲ್ಲೂ ಆ ಒಂದು ಮೈಂಡ್ ಸೆಟ್ ಇದೆ. So if you are doing good or not ಅನ್ನೋದು ನಿಮ್ಮ ಲಿಮಿಟೇಷನ್ಸ್ ಏನೋ ಅಥವಾ ನಿಮಗೆ ಏನು ಸಾಧ್ಯ, ನಿಮ್ಮ ಸ್ಟ್ರೆಂತ್ಸು ವೀಕ್ನೆಸ್ಸು ಅನಲೈಸ್ ಮಾಡ್ಕೊಂಡು ನಿಮ್ಮ ಅಬಿಲಿಟೀಸ್ ಏನೋ ನೀವು ಒಂದು ಗೋಲ್ ಇಟ್ಕೋಬೇಕು. ಅದಕ್ಕೆ ತಕ್ಕಂಗೆ ಅದನ್ನ ಅಚೀವ್ ಮಾಡಕ್ ಆಗ್ತಿದೆಯೋ ಅಲ್ವಾ ಅಂತ ನೋಡ್ಬೋದು. ಸೊ ಅದೊಂದು ಸ್ಟೀರಿಯೋ ಟೈಪ್ ಕಾಣಿಸಿದ್ರ ಬಗ್ಗೆನೂ ಹೇಳಿದ್ದೀನಿ. ಸೊ ಇನ್ನೇನಾದ್ರು ಪ್ರಶ್ನೆ?
ಇದು ಇಲ್ಲಿ ಎಷ್ಟು ಜನ ಬಿಸ್ನೆಸ್ ಅಲ್ಲಿ ಇದ್ದೀರಾ? ಓಕೆ, ಬರೇ ಕೆಲವು ಹ್ಯಾಂಡ್ಸ್ ಮೇಲೆ ಹೋಗ್ತಾ ಇದೆ. ಸೊ ನಾನು, ನಮ್ಮ wife Sumathi, she is also here. So ನಾವಿಬ್ರು ಆಕ್ಚುಲ್ ಆಗಿ ನಾನ್ ಬಿಸ್ನೆಸ್ ಶುರು ಮಾಡಿದ್ದು ನನಗೆ 23ನೇ ವಯಸ್ಸಿದ್ದಾಗ. Okay, and she was 21 at that time. So ಅವಳಿಗೆ 21 ವರ್ಷ ಇತ್ತು, ನಾನು 23. ಅಂದ್ರೆ ಅವಾಗಿನ ನಮ್ ಮದುವೆ ಆಗಿರ್ಲಿಲ್ಲ. ಸೊ ನಾವು ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ವಿ. ಆ ಸಂಸ್ಥೆ ಏನಾಯ್ತು, ಅದು ಕ್ಲೋಸ್ ಆಗ್ತಾ ಬಂತು. ಅಂದ್ರೆ ಬೆಂಗಳೂರು, ಚೆನ್ನೈ, ಅವಳು ಸುಮತಿ ಚೆನ್ನೈಯಲ್ಲಿ ಇದ್ದಿದ್ದು, ನಾನು ಬೆಂಗಳೂರಲ್ಲಿ ಇದ್ದಿದ್ದು. ಸೊ ಆ ಸಂಸ್ಥೆ ಕ್ಲೋಸ್ ಆಗ್ತಾ ಬಂತು. ಆವಾಗ ನಾವೇನ್ ಮಾಡಿದ್ವಿ, ಬೇರೆಯವರೆಲ್ಲರೂ ಅಪ್ಲಿಕೇಶನ್ ಹಾಕಕ್ ಶುರು ಮಾಡಿದ್ರು ಬೇರೆ ಕಡೆ ಕೆಲಸಕ್ಕೆ, ಅದು ಇದಕ್ಕೆ ಅಂತ. ಆವಾಗ ನಾವು ಯೋಚನೆ ಮಾಡಿದ್ವಿ, ಏನಕ್ಕೆ why not we take over this company ಅಂತ. ಅಂದ್ರೆ ನಮಗೆ we were the most youngest people in the group. ಅದಲ್ದೇನೆ ನಮ್ಮ ಜೊತೆಗೆ, ಅಂದ್ರೆ ನಾನ್ ಡಿಪ್ಲೊಮಾ ಓದಿದ್ದು, ಅವಳು BSc. So ನಮಗಿಂತ ಚೆನ್ನಾಗಿ ಓದಿದ್ದವ್ರು, ಅಂದ್ರೆ BE ಇರ್ಬೋದು, MTech ಇದ್ದವರು ಎಲ್ಲರೂ ಇದ್ರು ಆ ಕಂಪ್ನಿಲಿ. ಸೊ ಇವರುಗಳೆಲ್ಲ ಹತ್ರ ಎಲ್ಲ ಹೋಗ್ಬಿಟ್ಟು ಕೇಳ್ಬಿಟ್ಟು ಹೆಂಗೆ ನಾವು ನಮ್ ಜೊತೆ ಕೆಲಸ ಮಾಡಿ ಅಂತ ಹೆಂಗೆ ಕೇಳೋದು ಅಂತ ಯೋಚನೆ ಮಾಡ್ತಾ ಇದ್ವಿ. ಆ ಟೈಮಲ್ಲಿ ನಾವು ಧೈರ್ಯ ತಗೊಂಡು ಅವ್ರ ಹತ್ರ ಮಾತಾಡಿದಾಗ ಅವರಲ್ಲಿ ಸುಮಾರು ಜನ ಒಪ್ಕೊಂಡ್ರು, ಕೆಲವರು ಒಪ್ಪದೇನೆ ರಿಸೈನ್ ಮಾಡಿದ್ರು. ಸೊ ಆ ಪರಿಸ್ಥಿತಿಲಿ, ಅಂದ್ರೆ we were pushed to start the business. Okay, ನಾವು ಬೇರೆ ಕಡೆಯಿಂದ ಕೆಲಸ ಮಾಡ್ತಾ ಇದ್ದಾಗ we were, ಅಂದ್ರೆ ನಮ್ಗೆ ಆ ಪರಿಸ್ಥಿತಿಯಿಂದ ನಾವು ಬಿಸ್ನೆಸ್ ಇಳಿದಿದ್ದು. ಸೊ ಈಗ ಸುಮಾರು ಸಂಸ್ಥೆಗಳನ್ನ ಕಟ್ಟಿ, ಈವನ್ BNI ಅಲ್ಲೂ ಅಷ್ಟೇ. BNI ಅಲ್ಲಿ ನಾನು ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಆಗಿದ್ದಾಗ ನಾನು ಸುಮಾರು ಜನ ಬಂದು ನನ್ನ ಕೇಳೋರು, ಅಂದ್ರೆ ಯಾವ ಈ ದೊಡ್ಡ ದೊಡ್ಡ ಕಾರ್ಪೊರೇಟ್ ಅಲ್ಲಿ ಕೆಲಸದಲ್ಲಿ ಇರ್ತಾರೆ, ಕೆಲಸದಲ್ಲಿದ್ದಾಗ ಅವರು ರಿಸೈನ್ ಮಾಡ್ಬಿಟ್ಟು ನಾನು ಕೆಲಸ ಅಯ್ಯೋ ಬಿಸ್ನೆಸ್ ಶುರು ಮಾಡ್ಲಾ ಅಂತ ಕೇಳ್ತಾ ಇದ್ರು. ಆವಾಗ ನಾನು ಹೇಳ್ತಾ ಇದ್ದೆ, ಸುಮಾರು ಜನಕ್ಕೆ ಈ BNI meeting ಬಂದು ಅಟೆಂಡ್ ಮಾಡಿದಾಗ ಅವರು ಯಾರ್ಯಾರು ಈ ಸಿಟ್ಟಿಂಗ್ ಆನ್ the fence ಅಂತಾರಲ್ಲ, ಬಿಸ್ನೆಸ್ ಬರ್ಬೇಕಾ ಅಥವಾ ಕೆಲಸದಲ್ಲಿ ಕಂಟಿನ್ಯೂ ಮಾಡ್ಬೇಕಾ ಅಂತ, ಅಂತವ್ರು ಡೆಫಿನೆಟ್ ರಿಸೈನ್ ಮಾಡ್ಬಿಟ್ಟು ಬಿಸ್ನೆಸ್ ಶುರು ಮಾಡ್ತಾರೆ ಅಂತ. ಅಂದ್ರೆ ನಿಮ್ಮ ಎಕೋಸಿಸ್ಟಮ್ ಪಕ್ಕದಲ್ಲಿರೋದು, ನಿಮ್ ಜೊತೆ ಇರುವಂತ ಎಕೋಸಿಸ್ಟಮ್ ನಿಮ್ಗೆ ಪೂರಕವಾಗಿದ್ರೆ, ಅಂದ್ರೆ ಹೆಲ್ಪ್ ಮಾಡಂಗಿದ್ರೆ, that is what is it will really help ಅಂತ.
ಅದೇ ತರ ನೀವು ನೆಟ್ವರ್ಕಿಂಗ್ ಬಗ್ಗೆ ಒಂದಷ್ಟು ಬರ್ದಿದ್ದೀರಿ. ಸೊ ಅದು what exactly is your thought in that?
ಸಮಯದ ಕಾಲಾವಕಾಶ ಎಷ್ಟಿದೆ ಅಂತ ನನಗೆ ಗೊತ್ತಿಲ್ಲ. ಒಂದು ಪ್ರಶ್ನೆ ಏನಾರು ಇತ್ತು?
Okay.
ಹೌದಾ? ಓಕೆ, I think ಸಿಕ್ಕ ಕಾಲಾವಕಾಶದಲ್ಲಿ I think ನಮ್ಮ ಅನಿಸಿಕೆಗಳನ್ನ ಹಂಚ್ಕೊಳಕ್ಕಾಯ್ತು. ಧನ್ಯವಾದಗಳು.
Thank you. ಒಂದು ಅದ್ಭುತವಾದ ಚರ್ಚೆ ಇಲ್ಲಿ ನಡೀತು. ಸೊ ವಲ್ಲೀಶ್ ಅವರು ಈಗ ಇಲ್ಲಿ ಇರ್ತಾರೆ. ನೀವು ಆಥರ್ ಕಾಪೀಸ್ ನ ಇದೆ ಈ ಟೆಂಟ್ ಪಕ್ಕದಲ್ಲಿ ತಗೊಳ್ಬೋದು. Santheyallikannadiga ಪುಸ್ತಕ. ಅನಂತರಾಮ ಸರ್ ಇಲ್ಲಿವರೆಗೆ ಬಂದು ಒಂದು ಅದ್ಭುತವಾದ ಚರ್ಚೆಯನ್ನ ಮಾಡ್ಕೊಟ್ಟಿದ್ದಾರೆ, ನಿಮ್ಮ ಅನುಭವಗಳನ್ನ ಹಂಚ್ಕೊಂಡಿದ್ದೀರಾ. ತುಂಬಾ ಖುಷಿ ಆಯ್ತು. ತುಂಬಾ ಸೂಕ್ತವಾದ ವ್ಯಕ್ತಿಯನ್ನ ನಾವೇ ಒಂದು ಪುಸ್ತಕ ಬಿಡುಗಡೆಗೆ ಆರಿಸಿದೀವಿ ಅನ್ನೋದು ನಮಗೆ ನಿಜವಾಗ್ಲೂ ಖುಷಿ ಆಯ್ತು. ನಿಮಗೊಂದು ನಮ್ಮ ಹರಿವು ಕಡೆಯಿಂದ ಒಂದು ಪುಟ್ಟ ಕಾಣಿಕೆ. ಹಾಗೆ ವಲ್ಲೀಶ್ ಅವರು ಈ ಒಂದು ಪುಸ್ತಕದ ರೂವಾರಿ, ಅವರಿಗೂ ಕೂಡ ನಮ್ಮ ಹರಿವು ಕಡೆಯಿಂದ ಒಂದು ಪುಟ್ಟ ಕಾಣಿಕೆ. ಸೊ ಇಲ್ಲಿ ಕಾರ್ಯಕ್ರಮಕ್ಕೆ ಬಂದಿರೋ ಎಲ್ರಿಗೂ ನಾವು ಧನ್ಯವಾದಗಳನ್ನ ತಿಳಿಸ್ತೀವಿ. ಹಾಗೆ ಅನಂತರಾಮ ಸರ್ ಮತ್ತೆ ವಲ್ಲೀಶ್ ಅವರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ ವೇದಿಕೆನ ಮುಂದಿನ ಕಾರ್ಯಕ್ರಮಕ್ಕೆ ನಾವು ತೆರವು ಮಾಡ್ಕೊಳ್ಳೋಣ. Thank you.